ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭೆ ವತಿಯಿಂದ ಕೆಪಿ ನಂಜುಂಡಿ ವಿಶ್ವಕರ್ಮರವರ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆ ವಿಶ್ವಕರ್ಮ ಸಮಾಜ ಸಾಮಾಜಿಕ ನ್ಯಾಯದಿಂದ ನಿರ್ಲಕ್ಷ್ಯಗೊಳಪಟ್ಟ ಎಲ್ಲಾ ಸವಲತ್ತುಗಳಿಂದ ವಂಚನೆಗೊಳಪಟ್ಟಿದೆ ಸಮಾಜದಲ್ಲಿ ಜಾಗೃತಿ ಮೂಡಿಸಿ ಸರ್ಕಾರಕ್ಕೆ ಪ್ರಸ್ತುತ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲು ರಾಜ್ಯ ಮಟ್ಟದ ವಿಶ್ವಕರ್ಮ ಹಿರಿಯ ನಾಗರಿಕರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು ಇದರ ಬಗ್ಗೆ ಶಾಸಕರ ಭವನದ ಸಭಾಂಗಣದಲ್ಲಿ ಹಿರಿಯ ನಾಗರಿಕರ ಸಭೆ ಏರ್ಪಡಿಸಲಾಗಿತ್ತು ಪತ್ರಕರ್ತ ಮಿತ್ರರೇ ದೃಶ್ಯ ಮಾಧ್ಯಮದವರೇ ಛಾಯಾಗ್ರಾಹಕರೇ ಇವತ್ತು ನಿಮ್ಮನ್ನೆಲ್ಲ ಕರೆದು ಈ ಶಾಸಕರ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಒಂದು ವಿಚಾರನ ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಗೋಷ್ಠಿಯನ್ನು ಕರೆಯಲಾಗಿದೆ ಈ ರಾಜ್ಯದಲ್ಲಿ ನಾವು ಸುಮಾರು ನಲವತ್ತು ಲಕ್ಷ ಜನ ಇದ್ದೇವೆ ಕರ್ನಾಟಕದ ಬೆಂಗಳೂರಿನಲ್ಲಿ ಕನ್ನಡ ತಮಿಳು ತೆಲುಗು ಹಿಂದಿ ಗುಜರಾತಿ ಮರಾಠಿ ಎಲ್ಲ ಭಾಷೆಯನ್ನು ಮಾತಾಡುವಂಥವ್ರು ಯಾಕಂತ ಹೇಳಿದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಬಹಳಷ್ಟು ರಾಜ್ಯಗಳ ವಿಶ್ವಕರ್ಮ ಸಮಾಜದವ್ರು ಇಲ್ಲಿದ್ದಾರೆ ಅವ್ರನ್ನೆಲ್ಲ ಸೇರ್ಸಿ ಒಂದ್ ಸಂಖ್ಯೆ ಎಷ್ಟಿದೆಯಪ್ಪ ಅಂದ್ರೆ ಬೆಂಗಳೂರು ನಗರದಲ್ಲಿ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಇದ್ದೇವೆ ರಾಜ್ಯಾದ್ಯಂತ ನಮ್ಮ ಸಮಾಜದವ್ರನ್ನೆಲ್ಲ ಸೇರ್ಸ್ಕೊಂಡ್ರೆ ಒಂದು ನಲವತ್ತು ಲಕ್ಷ ಜನಸಂಖ್ಯೆ ದಾಟ್ತೇವೆ ನಾವು ಅಂದ್ರೆ ಕುರುಬು ಸಮಾಜದ ನಂತರ ಈ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಜನಸಂಖ್ಯೆ ಯಾವ್ದಾದ್ರು ಇದೆ ಅಂದ್ರೆ ಅದು ವಿಶ್ವಕರ್ಮ ಸಮಾಜದವರು ಆದ್ರೆ ದುರಂತ ರಾಜಕೀಯದ ನಿರ್ಲಕ್ಷ್ಯತನ ಮತ್ತೆ ಒಟ್ಟಾರೆಯಾಗಿ ಸಾಮಾಜಿಕ ನ್ಯಾಯದಿಂದ ನಮ್ಮನ್ನ ಹೊರಗಟ್ಟಿರೋದ್ರಿಂದ ನಮ್ಮ ಸಂಖ್ಯೆ ಈ ಜಾತಿವಾರು ಜನಗಣತಿ ಮಾಡುವಂತಹ ಸಂದರ್ಭದಲ್ಲಿ ಎಂಟು ಲಕ್ಷಕ್ಕೆ ತಂದು ಅಂದ್ರೆ ಇದನ್ನ ಇದನ್ನ ಯಾವ ರೀತಿ ನಾವು ಹೇಳ್ಬೋದು ಅಂತ ಹೇಳಿದ್ರೆ ಒಂದು ಸಮಾಜ ಈ ದೇಶಕ್ಕೆ ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ರು ಕೂಡ ಈ ದೇಶದ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ಏನು ಕಾಯಕ ಸಮಾಜದವ್ರನ್ನ ಕರೀತಾರೆ ಆ ಸಮಾಜದವರು ರಾಜಕೀಯ ಪ್ರಜ್ಞೆ ಇಲ್ಲದೆ ಹೋದ್ರೆ ಸಂವಿಧಾನಬದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅವಕಾಶಗಳನ್ನ ಉಪಯೋಗಿಸಿಕೊಳ್ಳದೆ ಹೋದ್ರೆ ಎಷ್ಟು ಮಟ್ಟಕ್ಕೆ ಒಂದು ಸಮಾಜ ನಿರ್ಲಕ್ಷ್ಯ ಕೊಳಪಡುತ್ತದೆ ವಿಶ್ವಕರ್ಮ ಸಮಾಜ ಉದಾಹರಣೆ ಆಗಿದೆ ಇದು ಒಂದು ರೀತಿಯಲ್ಲಿ ಇಡೀ ಕಾಯಕ ಸಮಾಜಗಳ ಮೇಲೆ ನಡೀತಾ ಇರುವಂತಹ ಒಂದು ದೌರ್ಜನ್ಯ ಸಾಮಾಜಿಕ ನ್ಯಾಯ ಅನ್ನೋದು ಬಾಯಿ ಮಾತ್ರ ಬಾರದು ಕಾರ್ಯರೂಪಕ್ಕೆ ಬರಬೇಕು ಯಾವ ಯಾವ ಸಮಾಜಗಳು ಕಾಯಕವ ವೃತ್ತಿಯನ್ನ ಮಾಡಿಕೊಂಡು ಈ ದೇಶವನ್ನ ಕಟ್ಟಿದ್ದಾರೆ ಈ ದೇಶಕ್ಕೆ ಅವರದೇ ಆದಂತ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವರ ಕೊಡುಗೆಗಳ ಮೂಲಕ ನಾಗರಿಕತೆಗೆ ಎಷ್ಟು ಪ್ರಾಧಾನ್ಯತೆ ತಂದುಕೊಟ್ಟಿದ್ದಾರೆ ಆ ನಾಗರಿಕತೆಗೆ ಬೆಳೆದಂಗಲ್ಲಾನು ಕೂಡ ಈ ದೇಶದ ಕೊಡುಗೆಗಳ ಮೂಲಕ ಸರ್ಕಾರ ಆರ್ಥಿಕವಾಗಿ ಎಷ್ಟು ಬಲಿಷ್ಠ ಆಗಿದೆ ಅಂತ ಸಮಾಜಗಳನ್ನ ಗುರುತಿಸಿ ಎಲ್ಲ ರೀತಿಯ ಸ್ಥಾನಮಾನಗಳನ್ನ ಸಾಮಾಜಿಕ ನ್ಯಾಯವನ್ನ ಕೊಡಬೇಕು ಇವರು ಯಾರು ಕೊಡಲ್ಲ ಜಾತ್ಯಾತೀತ ಅಂತಾರೆ ಜಾತಿಯಲ್ಲಿ ರಾಜಕೀಯನೇ ಮಾಡೋದಿಲ್ಲ ರಾಜಕೀಯ ಅನ್ನೋದು ಇವತ್ತು ಸೇವಾ ಮನೋಭಾವದಿಂದ ಇಲ್ಲ ಯಾವ ಜಾತಿಗಳು ಈ ಸಮಾಜದಲ್ಲಿ ಬಲಿಷ್ಠವಾಗಿದೆ ಆ ಜಾತಿಗಳಿಗೋಸ್ಕರನೇ ರಾಜಕೀಯ ಮಾಡುವಂತ ಕಾಲಘಟ್ಟದಲ್ಲೆಲ್ಲ ನಾವಿದ್ದೇವೆ ಇದು ಹೀಗೆ ಮುಂದುವರೆದ ಏನಾಗ್ಬೋದು ಅಂತ ಹೇಳಿದ್ರೆ ಈ ಕಾಯಕ ಸಮಾಜಗಳು ನಾಶ ಆಗೋಗ್ತವೆ ಇವತ್ತು ಉದಾಹರಣೆ ವಿಶ್ವಕರ್ಮ ಸಮಾಜದಲ್ಲಿ ಐದು ಕಸಬುಗಳನ್ನ ಮಾಡ್ತೇವೆ ನಾವು ಚಿನ್ನ ಬೆಳ್ಳಿ ಕೆಲಸ ಮರದ ಕೆಲಸ ಕಬ್ಬಿಣದ ಕೆಲಸ ಕಂಚಿನ ಕೆಲಸ ಶಿಲ್ಪಿಗಳ ಕೆಲಸ ಈ ಐದು ಕೆಲಸಗಳ ಮಾಡೋ ನಮ್ಮ ಬದುಕು ಹೇಗಾಗಿದೆ ವಿಶೇಷವಾಗಿ ಚಿನ್ನ ಬೆಳ್ಳಿ ಕೆಲಸ ಮಾಡೋರ ಬದುಕು ಹೇಗಾಗಿದೆ ಅಂತ ಹೇಳಿದ್ರೆ ಲಿಟ್ರಲಿ ನಡುವಿನ ಇದ್ದೀವಿ ನಾವು ಮೊದಲು ಚಿನ್ನದ ಕೆಲಸವನ್ನ ನಾವು ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಚಿನ್ನದ ಬೆಲೆ ಕಡಿಮೆ ಇತ್ತು ಈಗ ಒಂದು ದಿನ ಇಪ್ಪತ್ತು ಸಾವಿರ ರೂಪಾಯಿ ಬರ್ತದೆ ಎಲ್ಲ ಸೇರಿಸಿದ್ರೆ ಮೇಕಿಂಗ್ ಚಾರ್ಜ್ ವೇಸ್ಟೇಜ್ ಎಲ್ಲ ಸೇರಿದ್ರೆ ಈ ಜಿ ಎಸ್ ಟಿ ಮೂರ್ ಪರ್ಸೆಂಟ್ ಸೇರಿಸಿಕೊಂಡ್ರೆ ಇಪ್ಪತ್ತು ಸಾವಿರ ಬರ್ತದೆ ಇಪ್ಪತ್ತು ಸಾವಿರ ಬರ್ ಬರ್ತಾ ಇದೆ ಅಂದ್ರೆ ಯಾರು ತಗೋತಾರೆ ಈಗೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲೂ ಮಲ್ಟಿ ನ್ಯಾಷನಲ್ ಕಂಪನಿಗಳು ಚಿನ್ನಾಭರಣದ ಅಂಗಡಿಗಳನ್ನು ನಡೆಸ್ತಾರೆ ಯಾರು ಕೂಡ ಅಕ್ಕಸಾಲಿಗರನ್ನ ಕರೆದು ಚಿನ್ನ ಕೊಟ್ಟು ಕೆಲಸ ಮಾಡುವಂತ ಕಾಲ ಮುಗಿದೋಗಿದೆ ಆದ್ರೆ ಇದನ್ನೇ ನಂಬ್ಕೊಂಡು ಬದುಕ್ತಾರೆ ನಮ್ಮ ಸಮಾಜದವರಿಗೆ ಸರ್ಕಾರ ಯಾವ ರೀತಿಯಲ್ಲಿ ಅವರಿಗೆ ಪ್ರಯೋಜನ ಮಾಡ್ತಾ ಇದೆ ಈಗ ಕರೋನಾ ಬಂದಂತ ಸಂದರ್ಭದಲ್ಲಿ ಅವತ್ಗೂ ಕೂಡ ರಾಜಕೀಯ ಮಾಡಿದ್ರು ಇದೇ ಸರ್ಕಾರ ಕರೋನಾ ಬಂದಂತ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಐದು ಜನರ ಹೊರಗಿಟ್ಟು ಬೇರೆ ಬೇರೆ ಸಮಾಜದವರಿಗೆ ಸವಲತ್ತುಗಳನ್ನು ಕೊಟ್ಟರು ಅವತ್ತು ನಾನು ಹೋರಾಟ ಮಾಡಿದಾಗ ಅದು ನಿಶಬ್ದ ಆಯ್ತು ಆದ್ರೆ ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಚಿನ್ನದ ಬೆಲೆ ಇಷ್ಟೊಂದಿದ್ದು ವಿಶ್ವಕರ್ಮ ಸಮಾಜದ ಚಿನ್ನದ ಕೆಲಸಗಾರರು ನಡುಬೀದಿನಲ್ಲಿ ಇದ್ರು ಕೂಡ ಚಿನ್ನದ ಬೆಲೆ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ವಿನಃ ಈ ಸಮಾಜದಲ್ಲಿ ನಡು ನಡು ಬೀದಿನಲ್ಲಿ ನಿಂತು ಅನ್ನಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾನಲ್ಲ ನಮ್ಮ ಸಮಾಜದ ಬಡವ ಈ ಸರ್ಕಾರ ಏನಾದ್ರೂ ಅವ್ರ ಕಡೆ ಗಮನ ಕೊಡ್ಬೇಕಲ್ವಾ ಕನಿಷ್ಠ ಅವ್ರಿಗೆ ಊಟದ ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕ ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ ಕನಿಷ್ಠ ಕೆಲಸ ಮಾಡೋರ್ನ ಗುರುತಿಸ್ಬಿಟ್ಟು ಮಾಸಿಕವಾಗಿ ಒಂದ್ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಅವ್ರಿಗೆ ಕೊಡ್ಬೇಕಲ್ಲ ಯಾವ ಕಾಯಿ ನೋಡೋದೇ ಇಲ್ವಲ್ಲಪ್ಪಾ ಬಾಯಿನಲ್ಲಿ ಹಿಂದುಳಿದ ವರ್ಗ ಸಮಾಜ ಬೆಳಿಬೇಕು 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 ಅನ್ನುವಂತ ಲೀಡರ್ಗಳು ಇವತ್ತು ಚಿನ್ನಾಬಳ್ಳಿ ಕೆಲಸ ಮಾಡೋರು ನಡು ರೆಸ್ತದಲ್ಲಿದಾರಲ್ಲ ಏನು ಉತ್ತರ ಕೊಡ್ತಾರೆ ಕೊಡಬೇಕಲ್ಲ ಉತ್ತರ ಹಾಗಾದ್ರೆ ನಾವು ಈ ವೃತ್ತಿಯನ್ನ ಮಾಡಿ ಈ ದೇಶಕ್ಕೆ ಒಂದು ಗೌರವ ತಂದು ಅದ್ರ ಕೊಡ್ತಾ ಇರೋಂತ ಪ್ರತಿಫಲನ ಇದು ಈ ಸಮುದಾಯಗಳು ಈ ಸರ್ಕಾರಗಳು ಅಲ್ಲದೆ ಒಂದು ಕನಿಷ್ಠ ಪ್ರಜ್ಞೆ ಕಾಮನ್ ಸೆನ್ಸ್ ಈ ಕೆಲಸ ಮಾಡೋ ಚಿನ್ನ ಬೆಳ್ಳಿ ಕೆಲಸಗಾರಪ್ಪ ಅದನ್ನ ಬಗ್ಗೆ ಒಂದು ಚರ್ಚೆ ಇವತ್ತು ವಿಧಾನ ಪರಿಷತ್ ಅಲ್ಲಾಗಲಿ ಒಬ್ಬರು ಹೇಳ್ತಾ ಇಲ್ವಲ್ಲಪ್ಪ ಈ ಚಿನ್ನ ಬೆಳ್ಳಿ ಜಾಸ್ತಿ ಆಗಿದೆ ಆ ಸಮಾಜದವ್ರಿಗೆ ಏನ್ ಮಾಡ್ತಾ ಇದ್ರಿ ಅಂತ ಒಬ್ಬರು ಬಾಯಿಯಲ್ಲಿ ಬಂದಿಲ್ವಲ್ರಿ ಇದಕ್ಕೆ ಯಾರು ಉತ್ತರ ಕೊಡಬೇಕು ಯಾರು ಹಿಂದುಳಿದ ವರ್ಗದ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅಂತ ಹೇಳ್ತಾರಲ್ಲ ಅವ್ರು ಉತ್ತರ ಕೊಡಬೇಕು ಸರ್ಕಾರ ಉತ್ತರ ಕೊಡಬೇಕು ಅದಕ್ಕೆ ಈ ಸಮಾಜದ ಮೇಲೆ ಇಷ್ಟೊಂದು ಕೋಪ ಯಾಕೋ ಮರಹ ಈ ಸಮಾಜ್ರು ಏನ್ ಮಾಡಿದೆ ಈ ದೇಶಕ್ಕೆ ಏನ್ ಮಾಡಿದೆ ನಾಡಿಗೆ ನಮ್ಮವ್ರು ಏನ್ ಮಾಡಿದ್ರೆ ತಪ್ಪು ನಿಮ್ಮ ಮನೆ ಮನೆಗಳಿಗೆ ನಿಮ್ಮ ಮನೆ ದೇವರುಗಳನ್ನ ಮಾಡಿಕೊಟ್ಟಿರೋ ಸಮಾಜ ಇದು ನೀವು ವಾಸ ಮಾಡೋದಕ್ಕೆ ಮನೆಗಳನ್ನು ಕಟ್ಟಿಕೊಟ್ಟಿರೋ ಸಮಾಜ ಇದು ನಿಮ್ಮ ಮಕ್ಕಳಲ್ಲಿ ಬಾಂಧವ್ಯ ಹಂಚೋದಕ್ಕೆ ಚಿನ್ನ ಬೆಳ್ಳಿ ಕೆಲಸದ ಅಂತ ಸಮಾಜ ಇದು ಇಷ್ಟೆಲ್ಲಾ ಮಾಡಿದ್ರು ಒಂದು ಒಂದು ಇಷ್ಟೊಂದು ನಿರ್ಲಕ್ಷ್ಯದನ್ನ ಮಾಡೋದಾದ್ರೆ ಏನ್ ಮಾಡೋದು ನಮ್ಗೇನು ಗೊತ್ತಿಲ್ಲ ಅದಕ್ಕೋಸ್ಕರನೇ ನಾವ್ ಇವತ್ತು ನಮ್ಮ ಸಮಾಜದವ್ರನ್ನೆಲ್ಲ ಕರೆದು ಇದಕ್ಕೊಂದು ಇತಿಶ್ರೆ ಆಡ್ಬೇಕು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಹಿಂದುಳಿದ ವರ್ಗದ ಯಾರ್ಯಾರು ನಿರ್ಲಕ್ಷ್ಯ ಕೊಳಪಟ್ಟಿದ್ದಾರೋ ನಮ್ ಜೊತೆ ಕೈ ಜೋಡಿಸ್ಬೇಕ್ರಿ ಇಲ್ಲಾಂದ್ರೆ ನಿಮ್ ಸಮಾಜಗಳಿಗೂ ಒಂದ್ ಜನ ಇದೇ ತರ ಮಸಿ ಬೆಳಿತಾರೆ ನಿಮ್ಮನ್ನು ಮುಗಿಸ್ತಾರೆ ಹಿಂದುಳಿದ ವರ್ಗದಲ್ಲಿ ನೂರ ಎರಡು ಜಾತಿನಲ್ಲಿ ಇಷ್ಟು ದೊಡ್ಡ ಜನಸಂಖ್ಯೆ ಇದ್ರೂ ಕೂಡ ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾರೆ ಅಂದ್ರೆ ಅದಕ್ಕೆ ಕಾರಣ ಒಂದೇ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಅಂತ ಒಂದು ಆಯುಧವನ್ನೇ ಅವರು ಬಳಸ್ತಾ ಇದಾರೆ ಈ ಸಮಾಜವರಿಗೆ ಈ ವಿಶ್ವಕರ್ಮರಿಗೆ ಯಾರು ಏನೇ ಮಾಡಿದ್ರು ಕೇಳೋರಿಲ್ಲ ಅನ್ನೋ ಭ್ರಮಾ ಲೋಕದಲ್ಲಿದ್ದಾರೆ ಇನ್ನು ತಲೆದಕ್ಕಿಸಬೇಕಾಗಿರೋ ಒಂದು ವಿಚಾರ ಹೇಳ್ತೇನೆ ಇಡೀ ಸಮುದಾಯಗಳು ತಲೆ ತಗ್ಗಿಸಬೇಕಾಗ್ತದೆ ಇವತ್ತು ಹಂಪಿ ಉತ್ಸವ ಮಾಡ್ತಾರೆ ಹಂಪಿ ಉತ್ಸವ ಮಾಡಿದ್ರೆ ಅಲ್ಲಿ ಏನಿದೆ ಇವರೇ ಅಲ್ಲಿ ಏನಿದೆ ವಿಶ್ವಕರ್ಮರು ತಮ್ಮ ರಕ್ತದಲ್ಲಿ ಕಟ್ಟಿರ್ತಕ್ಕಂಥ ಗುಡಿಗೋಪುರಗಳು ಆ ಶಿಲ್ಪಕಲೆ ಬಿಟ್ರೆ ಏನಿದೆ ಅಲ್ಲಿ ಮಣ್ಣಿದೆ ಬಿಟ್ರೆ ಅಂತಹ ಒಂದು ನಾಡಿನಲ್ಲಿ ವಿಶ್ವಕರ್ಮರೆಲ್ಲ ತಮ್ಮ ರಕ್ತವನ್ನ ಬಸಿದು ಹಂಪೆ ಕಟ್ಟಿದಂತ ಆ ಜಾಗದಲ್ಲಿ ಒಂದೇ ಒಂದು ಕಡೆ ವಿಶ್ವಕರ್ಮರ ಹೆಸರೇನೋರಿ ಹಂಪೆ ಉತ್ಸವ ಮಾಡುವಂತಹ ಕಾರ್ಯಕ್ರಮದಲ್ಲಿ ಅರವತ್ತೇಳು ಜನ ನಮ್ಮ ಸ್ವಾಮೀಜಿಗಳಿದ್ದಾರೆ ಇಷ್ಟು ದೊಡ್ಡ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಸ್ಥಳೀಯವಾಗಿರ್ತಕ್ಕಂಥ ಮುಖಂಡರುಗಳಿದ್ದಾರೆ ಅವ್ರನ್ನೂ ಕೂಡ ಕಲಿದೀರ ಅವ್ರನ್ನೂ ಕೂಡ ಒಂದು ಸನ್ಮಾನಿಸ್ತೀರಾ ಈ ಸಮಾಜ ಕೊಟ್ಟಿರುವಂತ ಈ ಕೊಡುಗೆಗಳ ಬಗ್ಗೆ ಒಂದೇ ಒಂದು ಮಾತು ಹೊಡೆದಿರ ಕೇವಲ ಅಧಿಕಾರ ಮತ್ತು ಬಲಿಷ್ಠವಾಗಿರಂತವ್ರನ್ನ ಆ ವೇದಿಕೆನಲ್ಲಿ ಕೂರಿಸಿಕೊಂಡು ನೀವು ಹಂಪೆ ಉತ್ಸವ ಮಾಡ್ತಿರಲ್ಲ ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇರ್ತದ ನಿಮ್ಮ ಮನೆಗೆ ದೇವ್ರು ಮಾಡಿಕೊಟ್ಟಿರೋ ಸಮಾಜನೇ ಇದು ಇಡೀ ದೇಶದ ಗಡಿ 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 ಗಡಿಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಮಾರಮ್ಮ ಕಾಲಮ್ಮ பீரம் அன்னோ எல்லாரு மூலம் நம்ம ஜீவனவன் தீது நம்ம மனைவாட்கொட்டி நான் நம்ம இவ்வளோ தபி ஆக நோடு சந்தோஷ படுத்தீர அந்த இது நியாய அந்த எல்லாரும் அர்த்தமாட்ட அதுக்கே நாவே இதுல இவத்து ஹிய நாகரிக் எல்லா சீனியர் சிடிசன்ஸ் இல்லை ஒன் ஐநூறு ஜன ನಮ್ಮ ಸಮಾಜಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ಆದರೆ ನಾನೊಬ್ಬ ಎಕ್ಸ್ ಎಂ ಎಲ್ ಸಿ ಆಗಿ ನನಗೆ ಇಷ್ಟು ನೋವಾಗ್ತದೆ ಅಂದ್ರೆ ಇನ್ನ ಅಲ್ಲಿ ಹಳ್ಳಿನಲ್ಲಿ ಇವ್ರ ಜೀವನ ಹೇಗಿರ್ತದೆ ಅದಕ್ಕೆ ಇವರುಗಳನ್ನೆಲ್ಲ ಇಟ್ಕೊಂಡು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಹಿರಿಯ ನಾಗರಿಕರ ಸಮಾವೇಶವನ್ನ ಮಾಡ್ತೇವೆ ಬರೀ ಎಲ್ಲ ನಾಗರಿಕರು ಹಿರಿಯ ನಾಯಕರು ಸೀನಿಯರ್ ಸಿಟಿಜನ್ಸ್ ಇವರು ನಮ್ಮ ನೋವು ಅವರ ನೋವು ಏನಿದೆ ವೇದಿಕೆ ಮೇಲೆ ಹೇಳ್ತೇವೆ ಎಲ್ರೂ ಸರ್ಕಾರದಲ್ಲಿರುತ್ತೆ ಎಲ್ರನ್ನು ಕಲಿತೇವೆ ನಮ್ಮ ಕೊಡುಗೆ ಇದು ವಿಶ್ವಕರ್ಮ ಸಮಾಜದ ಕೊಡುಗೆ ಈ ದೇಶಕ್ಕೆ ಇದು ನಿಮ್ಮ ಕೊಡುಗೆ ಏನು ಅಂತ ಕೇಳ್ತದೆ ನಿಮ್ಮ ಕೊಡುಗೆ ಏನು ವಾಟ್ ಈಸ್ ಯುವರ್ ಕಾಂಟ್ರಿಬ್ಯೂಷನ್ ಮೂರತ್ತು ಊಟ ಮಾಡೋದಕ್ಕೆ ನಮಗೆ ಅವಕಾಶ ಕೊಡದೇನೆ ಅದ್ ಕೊಡುಗೆ ಅನ್ನೋದಾದ್ರೆ ಇದು ನ್ಯಾಯನ ಅನ್ಯಾಯ ಅಂತ ಅವರೇ ತೀರ್ಮಾನ ಮಾಡಲಿ ಅಥವಾ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಯುವಕರುಗಳು ಮುಖಂಡರುಗಳು ಸಂಘ ಸಂಸ್ಥೆಯರು ಇದನ್ನೆಲ್ಲ ಯೋಚನೆ ಮಾಡಲಿ ಚುನಾವಣೆಗಳು ಬರ್ತವೆ ನಾವು ಗೆಲ್ಲಿಸೋದಕ್ಕೆ ಸಾಧ್ಯತೆ ಇಲ್ಲದೆ ಇರಬಹುದು ನಿಮ್ಮಗಳನ್ನ ಸೋಲ್ಸೋದಕ್ಕೆ ನಮ್ಮ ಹತ್ರ ಆಯುಧ ಇದೆ ಅದನ್ನ ಬಳಸ್ಕೋಬೇಡಿ ಈ ಸಮಾಜಕ್ಕೆ ಗೌರವನೂ ಕೊಡಬೇಕು ಸಾಮಾಜಿಕ ನ್ಯಾಯನು ಕೊಡಬೇಕು ಎಲ್ರು ಬಾಳುವಂತ ಸರಿಸಮವಾದಂತ ಹಕ್ಕುಗಳು ಕೂಡ ನಮ್ಮ ಸಮಾಜಕ್ಕೆ ಸಿಗಬೇಕು ಇದು ಎಲ್ಲಿವರೆಗೆ ನೀವು ಕೊಡೋದಿಲ್ವೋ ಅಲ್ಲಿವರೆಗೆ ಹೋರಾಟ ಮುಂದುವರಿತದೆ ಒಂದು ವೇಳೆ ಹಿರಿಯ ನಾಗರಿಕರ ಈ ಕಾರ್ಯ ಸಮಾವೇಶ ಆದ ನಂತರ ಹೀಗೆ ಇದ್ರೆ ಇಡೀ ದೇಶ ತಲೆ ತಗ್ಸುವಂತ ವಿಚಾರ ಎತ್ಕೊಂಡು ಬೀದರಿಂದ ಬೆಂಗಳೂರವರೆಗೂ ನಾನೇ ಪಾದಯಾತ್ರೆ ಮಾಡ್ತೇನೆ ನಾವೇನು ನಿಮ್ಮ ಆಸ್ತಿ ಕೇಳಲ್ಲ ನಿಮ್ಮ ಅಧಿಕಾರ ಕೇಳಲ್ಲ ಏನು ಕೇಳಲ್ಲ ಸಾಮಾಜಿಕ ನ್ಯಾಯ ಕೊಡಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆನೂರ ಆಯೋಗದವರು ನಮ್ಮ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತ ಅರ್ಹತೆ ಇದ್ರೂ ಕೂಡ ಹಿಂದುಳಿದ ವರ್ಗದಲ್ಲಿ ಹಾಕ್ಬಿಟ್ರು ಅದು ತಪ್ಪಾಗಿದೆ ಅಂತ ಹೇಳಿ ಸರ್ಕಾರದಿಂದ ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿಸಿ ಮತ್ತೆ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡದ ಸವಲತ್ತುಗಳು ಬೇಕು ಅಂತ ನಾನು ಕುಲಶಾಸ್ತ್ರ ಅಧ್ಯಯನ ಮಾಡ್ರಪ್ಪ ಅಂತ ಕೊಡ್ಸಿದ್ರೆ ಆ ಪ್ರೊಫೆಸರ್ ನಂಜುಂಡವ್ರು ಬರೀತಾರೆ ಅವ್ರ ವರದಿನಲ್ಲಿ ಕುಲಶಾಸ್ತ್ರದ ಅಧ್ಯಯನ ನಾವು ವರದಿ ಮಾಡಿದ್ವಿ ಈ ಐದು ಕಸಬು ಮಾಡುವಂತ ಈ ಸಮಾಜ ವಿಶ್ವಕರ್ಮ ಸಮಾಜದ ಯಾವ ಒಂದು ಲಕ್ಷಣಗಳು ಕೂಡ ಗುಡ್ಡಗಾಡಿನಲ್ಲಿ ಇದ್ರು ಅನ್ನೋಂಥ ಅಂಶ ನನಗೆ ಕಾಣಲ್ಲ ಅಂತ ಬರೀತಾನೆ ಪುಣ್ಯಾತ್ಮ ಯಾವ ಹುನ್ನಾರ ಇದು ಅಂದ್ರೆ ಈ ಸಮಾಜ ಸೃಷ್ಟಿಯಾಗಿ ನಾವು ಬಂದ್ಬಿಟ್ವಾ ಸೃಷ್ಟಿಯಾಗಿ ಎಳದ್ ನಾವು ಹಳ್ಳಿಗಾಡಿನಲ್ಲಿ ಗುಡ್ಡಗಾಡುಗಳಿಂದ ಗಾರ್ಡುಗಳಿಂದ ಬಂದವ್ರು ನಾವು ಇವತ್ತು ನಮ್ಮ ಸಮಾಜ ಎಷ್ಟಿನಲ್ಲಿ ಕೊಳೆಗಾಲದಲ್ಲಿ ಇದ್ದೀವಿ ದಕ್ಷಿಣ ಕನ್ನಡದಲ್ಲಿ ಇದ್ದೀವಿ ಅವರೇ ಬೇರೆ ನಾವೇ ಬೇರೆನಾ ನಮ್ಮ ಸ್ಥಿತಿಗತಿಗಳು ಅವ್ರದೇ ಬೇರೆ ನಂಬೆ ಬೇರೆನಾ ನಮ್ಮ ಆಚರಣೆಗಳು ಅವ್ರದೇ ಬೇರೆ ನಂಬೆ ಬೇರೆನಾ ಎಲ್ಲ ಬಡವದಕ್ಕನ ನಾವು ಬಡತನ ರೇಖೆಗಿಂತ ಕಡಿಮೆ ಇದ್ದೇವೆ ನಾವು ಇಷ್ಟೆಲ್ಲ ಅಂಶಗಳಿದ್ರು ಆ ಕುಲಶಾಸ್ತ್ರ ಅಧ್ಯಯನ ಬರೆಯೋರಿಗೆ ಪರಿಜ್ಞಾನನೇ ಇಲ್ದೀರಾ ಅದು ಯಾರ ಮಾತು ಕೇಳಿದ್ರು ಯಾರ ಒತ್ತಡದಲ್ಲಿ ಬಿದ್ರು ಅಥವಾ ಯಾರು ಹೋಗಿ ಅವರಿಗೆ ಇವ್ರನ್ನ ಈ ವಿಶ್ವಕರ್ಮರನ್ನ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರ್ದು ಅವ್ರು ಅಲ್ಲೇ ಇದ್ದುಕೊಂಡು ಅಷ್ಟೊಂದು ಸೃಷ್ಟಿಗಳನ್ನು ಮಾಡ್ತಾರೆ ಇಲ್ಲಿ ಬಂದು ನಮ್ಮನ್ನ ಏನಾದ್ರು ಮಾಡ್ಬಿಡ್ತಾರೆ ಅನ್ನೋಂತ ಒಂದು ಉನ್ನಾರ ಇಟ್ಕೊಂಡು ನಮ್ಮನ್ನು ದೂರ ತಳ್ಳೋದು ಯಾಕಪ್ಪ ನಮ್ಮ ಮಕ್ಕಳು ವಿದ್ಯಾವಂತರಾಗ್ಬೇಕಲ್ರಿ ಅದೇ ಕಬ್ಬಣದ್ ಕೆಲಸ ಮಾಡುವಂತ ಮಕ್ಕಳು ಆ ಹೆಣ್ಮಕ್ಳು ಓದ್ಬೇಕಲ್ರಿ ಅವ್ರ ಮಕ್ಕಳು ಐ ಎ ಎಸ್ ಐ ಪಿ ಎಸ್ ಐ ಆರ್ ಎಸ್ ಅಧಿಕಾರಿಗಳಾಗಬಾರ್ದಾ ಎಲ್ಲ ನೀವೇ ನೀವೇ ತಿಂದು ಸಾಯ್ಬೇಕು ಅಂದ್ರೆ ನಾವು ಹುಟ್ಟಿದೀವಲ್ಲಪ್ಪ ಭಾರತ ದೇಶದಲ್ಲಿ ನಾವು ಹುಟ್ಟಿದೀವಲ್ಲ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಗುರಿಗೊಬ್ಬರುಗಳು ಇವತ್ತೇನಾದ್ರೂ ನಿಮ್ಗೆ ಹೆಸರು ತಂದು ಕೊಡ್ತಾ ಇದ್ದೇವೆ ಅಂದ್ರೆ ಮೂಲ ಪುರುಷರು ನಾವು ಮೂಲ ಪುರುಷರು ನಾವು ಪವಾಡ ಪುರುಷರೆಲ್ಲ ಏನೆಲ್ಲ ಶಾಪುಗಳು ಹೆಂಗ್ ಹೆಂಗ್ ಹೆಂಗಿದ್ರೆ ಗೊತ್ತಿಲ್ಲ ಆದ್ರೆ ನಮ್ಮ ಒಟ್ಟೆ ಉರಿಸಬೇಡಿ ನಮ್ಮ ಒಟ್ಟೆ ಉರಿಸಿದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ದೇವರೇ ನಿಮಗೆ ಸಹಾಯ ಮಾಡೋದಿಲ್ಲ ನಿಮ್ಮ ಮನೆ ದೇವರನ್ನ ಮಾಡಿಕೊಟ್ಟೋರು ನಾವು ಆ ಮನೇಲಿ ಕೂತಿರೋ ದೇವರು ನಮ್ದು ಆ ದೇವರೇ ಆಮೇಲೆ ನಿಮ್ಗೆ ಹೇಳ್ತದೆ ಅಲ್ಲ ಓದ್ನೇ ವಿಶ್ವ ಕಳ್ಬಿಟ್ಟು ಒಳ್ಳೇದ್ ಮಾಡುವಂತ ಹೇಳುವಂತ ಪರಿಸ್ಥಿತಿ ಬರ್ತದೆ ಇದೆಲ್ಲ ಅರ್ಥ ಮಾಡ್ಕೋಬೇಕು ಅದಕ್ಕೋಸ್ಕರ ಬಹಳ ಇದೆ ತುಂಬಾ ಇದೆ ಒಂದು ಎರಡು ಮೂರು ನಾಲ್ಕು ಅಂತ ಪಟ್ಟಿ ಮಾಡ್ಕೊಂಡ್ರೆ ಪುಟಗಟ್ಲೆ ಇದೆ ನಮ್ ಸಮಸ್ಯೆ ಸದ್ಯಕ್ಕೆ ಇದು ಸಾಕು ಇದ್ರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ನಾವು ಒಗ್ಗಟ್ಟಿಲ್ಲ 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 ಯಾರು ಒಗ್ಗಟ್ಟಿಲ್ಲ ಇಪ್ಪತ್ತೈದು ವರ್ಷದಿಂದ ಕಡಿಮೆ ಅಂತ ಹೇಳಿದ್ರೆ ಒಂದು ಐವತ್ತು ಐವತ್ತು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡಿಸಿದ್ರಿ ಅಲ್ಲೆಲ್ಲ ಜನನ ದುಡ್ಡು ಕೊಟ್ಟ ಕರ್ಸಿದೀವಿ ನಾವು ಯಾವ ಸರ್ಕಾರ ಮಾಡಿಲ್ವಲ್ರಿ ಅಷ್ಟು ಜನಸಂಖ್ಯೆ ಇಟ್ಕೊಂಡು ನಾವು ಸಮಾವೇಶಗಳು ಮಾಡಿದ್ದೇವೆ ಯಾವುದೇ ಅಧಿಕಾರ ಇಲ್ವಲ್ರಿ ಆದ್ರೂ ಜನ ಸಂಘಟನೆ ಮಾಡಿದ್ದಾರೆ ಯಾರು ಒಂದ್ ರೂಪಾಯಿ ನಮ್ಮ ಸಮಾಜಕ್ಕೆ ನಾನು ಕೊಟ್ಟಿಲ್ವಲ್ರಿ ಬನ್ನಿ ನೀವು ಅವರ ಅವ್ರ ಸ್ವಂತ ಖರ್ಚಿಂದ ಬಂದಿದ್ದಾರೆ ಇನ್ನೇನು ಬೇಕು ಅದ್ರ ಒಗ್ಗಟ್ಟು ಇವ್ರ ದೃಷ್ಟಿನಲ್ಲಿ ಏನು ಓಟ್ ಹಾಕೋ ಜನಸಂಖ್ಯೆ ಇಲ್ಲ ಅಂತ ನಾವೆಲ್ಲ ಬದಲಾಯಿಸ್ಕೋಬೇಕು ನಮ್ಮ ಸಮಾಜನ ಗುರುತಿಸುವಂತ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನೀವೆಲ್ಲ ಬಂದಿದ್ದೀರಿ ಆದ್ರೆ ನೋವಿನಿಂದ ಮಾತೇ ಆದರೆ ಆದ್ರೆ ಸರ್ಕಾರ ಇವಾಗ ಬಜೆಟ್ ಕೆಲಸ ಮಾಡ್ತಾ ಇದೆ ಈ ಬಜೆಟ್ ಅಲ್ಲಿ ಅದು ಹಾಕಬೇಕು ವಿಶ್ವಕರ್ಮರಿಗೆ ಸಪರೇಟ್ ಆದಂತ ಒಂದು ಪ್ಯಾಕೇಜ್ ಅನ್ನ ಕೊಡಬೇಕು ಐದು ಕಸಬುದಾರರಿಗೂ ನೀವು ಕೊಟ್ಟಿಲ್ಲ ಅಂದ್ಕೊಳೆ ಏನು ಆಗಲ್ಲ ನಾವು ಬದುಕಿರ್ತೀವಿ ಗೊತ್ತು ಒಂದ್ ವೇಳೆ ನೀವು ಕೊಟ್ಟರೆ ಸರಿ ಕೊಡದೆ ಆದ್ರೂ ನಾವು ಬದುಕ್ತೀವಿ ಆದ್ರೆ ನಮ್ಮ ಹೊಟ್ಟೆ ಒರೆಸಿ ನೀವು ಯಾರು ಆಗೋದಿಲ್ಲ ಇಷ್ಟು ವರ್ಷ ನೀವು ಕೈ ಬಿಟ್ಟರು ನಾವು ಬದುಕಿದ್ದೀವಿ ನಮ್ಮ ಮಕ್ಕಳನ್ನ ಸಾಧ್ಯವಾದಷ್ಟು ಮಾಡಿ ವಿದ್ಯಾವಂತ ಮಾಡಿದ್ದೀವಿ ಆದ್ರೂ ನಮ್ಮ ಸಮಾಜ ಇನ್ನು ಕೊಡದೆ ಕೊಡ್ತಾ ಇದೆ ಅಂದ್ರೆ ಅರ್ಥ ಏನಂದ್ರೆ ವಿಶ್ವಕರ್ಮರ ರಕ್ತದಲ್ಲಿರುವಂತ ಡಿ ಎನ್ ಎ ನೀವು ನಮ್ಗೆ ಕಲ್ಲಲ್ಲಿ ನೋಡಿದ್ರು ನಾವು ನಿಮಗೆ ದೇವರೇ ಮಾಡ್ಕೊಳ್ಳೋದು ಅದರಿಂದ ಈ ಸಮಾಜದ ಕಡೆ ಗಮನ ಇರಲಿ ಅದಕ್ಕೆ ನಮ್ಮ ಸಮಾಜದವ್ರಿಗೂ ಹೇಳ್ತಾ ಇದ್ದೀನಿ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಎಲ್ಲ ಕೂಡ ನಿಮ್ಮ ಮೂಲಕ ಒಂದು ಕರೆ ಕೊಡ್ತಾ ಇದ್ದೇನೆ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಒಂದೇ ಕೊರಳಿಂದ ನಮ್ಮ ಸಮಾಜಕ್ಕೆ ಸರ್ಕಾರದ ಸವಲತ್ತುಗಳು ಮೀಸಲಾತಿಗಳು ಬರೋವರೆಗೂ ಹೋರಾಟ ಮುಂದುವರಿಲಿ ಎಲ್ಲ ಜಿಲ್ಲೆಗಳಿಗೂ ನಾನು ಬರ್ತೇನೆ ನಮ್ಮ ಸಮಾಜದವರ ಕೊನೆ ಉಸಿರಿರುವವರೆಗೂ ಸರ್ಕಾರದ ಸವಲತ್ತು ತಗೋಬೇಕು ನಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಸರ್ಕಾರದ ಸವಲತ್ತು ಸಿಗಬೇಕು ಒಟ್ಟಾರೆಯಾಗಿ ಸಾಮಾಜಿಕ ಸಿಗೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ Tủ lạnh.